ಇಂದಿರಾ ಕ್ಯಾಂಟೀನ್ ಬೀದರ್ನಲ್ಲಿ ಓಲ್ಡ್ ಹಾಸ್ಪಿಟಲ್ನಲ್ಲಿ ಉದ್ಘಾಟನೆ ನಾನು, ನನ್ನ ಜೊತೆಗೆ ಮುನ್ಸಿಪಾಲ್ಟಿ ಅಧ್ಯಕ್ಷವರು, ಕಾರ್ಪೊರೇಷನ್ ಅಧ್ಯಕ್ಷರು ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಮತ್ತು ಜೊತೆಗೆ ಮುನ್ನಾ ಕೌನ್ಸಿಲರು ಇದ್ದಾರೆ, ಜೊತೆಗೆ ಜೊತೆಗೆ ಇಶು ಪೈಲ್ವಾನ್ ಕೌನ್ಸಿಲರು ಇದ್ದಾರೆ, ಮತ್ತು ನಮ್ಮ ಖದೀರ್ ಕೌನ್ಸಿಲರ್ ಅಂತ ಈ ವಾರ್ಡ್ದು ಇದ್ದರು, ಅವ್ರು ತೀರು ಹೋಗಿದ್ದಾರೆ ಮೊನ್ನೆ ಒಂದು ಸ್ವಲ್ಪ ದಿವಸ ಆಯಿತು, ಅವರು ಮಗ ಬಂದಿದ್ದಾರೆ. ಮತ್ತು ಜೊತೆಗೆ ನಮ್ಮ ಕಮಿಷನರ್ ಅವರು ಜೊತೆಗೆ ಇದ್ದಾರೆ, ಒಳ್ಳೆ ಕಮಿಷನರ್ I S ಬಂದಿದ್ದಾರೆ. ಸ್ಪೆಷಲಿ ಇದು ಇಂದಿರಾ ಕ್ಯಾಂಟೀನ್ ಪ್ರಾಜೆಕ್ಟ್ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರದ್ದು ಡ್ರೀಮ್ ಪ್ರಾಜೆಕ್ಟ್ ಇದೆ. ಎಸ್ಪೆಷಲಿ ಬಡವರ ಸಲಹೆ, ಯುವಕರಿಗೆ ಸಲಹೆ, ರೈತರ ಸಲಹೆ, ಮತ್ತು ಯಾರು ಲೇಬರ್ ಇದ್ದಾರೆ, ಆಟೋ ರಿಕ್ಷಾ ಅವ್ರು ಬಡವರು ಐದು ರೂಪಾಯಿನಲ್ಲಿ ಒಂದು ಟೀ ಕಾಫಿ ಸಿಗಲ್ಲ. ಕಾಫಿ ಸಿಗಬೇಕಂದ್ರೆ ಇಪ್ಪತ್ತೈದು ರೂಪಾಯಿ ಆಗಿದೆ ಹೊರಗೆ, ಇಲ್ಲಾಂದ್ರೆ ಬೇರೆ ಕಡೆ ನೂರು ರೂಪಾಯಿ ಇದೆ. ಅದು ಐದು ರೂಪಾಯಿನಲ್ಲಿ ಒಂದು ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಹತ್ತು ರೂಪಾಯಿನಲ್ಲಿ ಊಟ, ಮತ್ತು ರಾತ್ರಿ ಡಿನ್ನರ್ ಆಲ್ಸೋ ಹತ್ತು ರೂಪಾಯಿನಲ್ಲಿ ಸಿಗಬೇಕಂತ ಈ ಡ್ರೀಮ್ ಪ್ರಾಜೆಕ್ಟ್ನಲ್ಲಿ ಹೊಸ ಟೋಟಲ್ ಒನ್ ಸೆವೆಂಟಿ ಹೊಸ ಇಂದಿರಾ ಕ್ಯಾಂಟೀನ್, ಹಳೇದು ಒನ್ ನೈಂಟಿ ಇತ್ತು, ಹೊಸದು ಮತ್ತು ಒನ್ ಸೆವೆಂಟಿ ಉದ್ಘಾಟನೆ ನಾನೇ ಮಾಡಿಸಿದ್ದೀನಿ. ಅದ್ರ ಸಲುವಾಗಿ ನಾನು ಇಡೀ ಬೀದರ್ ಜನತೆಗೆ ಆಗಲಿ ಮತ್ತು ಎಲ್ಲ ನಮ್ಮ ಮುಖ್ಯಮಂತ್ರಿಗೆ ಆಗಲಿ ಎಲ್ಲರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೀನಿ.
ಎಷ್ಟು ಕ್ಯಾಂಟೀನ್ ಸರ್ ಸ್ಯಾಂಕ್ಷನ್ ಆಗಿರೋದು ಬೀದರ್ ಬೀದರಲ್ಲಿ ಎಷ್ಟು ಕ್ಯಾಂಟೀನ್?
ಬೀದರ್ನಲ್ಲಿ ಟೋಟಲ್ ಹತ್ತು ಕ್ಯಾಂಟೀನ್ ಸ್ಯಾಂಕ್ಷನ್, ಡಿಸ್ಟಿಕ್ನಲ್ಲಿ ನನ್ನ ಚ ಇದು ಬೀದರ್ ಸಿಟಿನಲ್ಲಿ ಹಾಂ ಹಾಂ ಸಿಕ್ಸ್ ಆರು ಆಲ್ರೆಡಿ ಸ್ಯಾಂಕ್ಷನ್ ಆಗಿ ವರ್ಕ್ ನಡೀಲತ್ತದೆ. ಇನ್ನೂ ಒಂದು ಮೂರು ನಾಲ್ಕು ಪ್ರಪೋಸಲ್ ಬಂದಿದೆ, ಅದು ಮೋಸ್ಟ್ಲಿ ಸ್ಯಾಂಕ್ಷನ್ ಆಗ್ಬೋದು. ಬೀದರ್ನಲ್ಲಿ ಮೂರಾಗಿದೆ, ಒಂದು ಓಲ್ಡ್ ಸಿಟಿನಲ್ಲಿ, ಒಂದು ಗುಂಪಾನಲ್ಲಿ, ಒಂದು ಮೈ ನೌಬಾದ್ನಲ್ಲಿ, ಮೂರು ಸ್ಯಾಂಕ್ಷನ್ ಆಗಿದೆ.
ಸರ್, ಈಗ ಯಾವ್ಯಾವ ಟೈಮಿಂಗ್ ಇರುತ್ತೆ ಮತ್ತು ಇಲ್ಲಿಗೆ ಬರೋರಿಗೆ ಏನು ಹೇಳ್ತೀರಿ ಸರ್ ಬಡವರಿಗೆ?
ಬಡವರಿಗೆ ತಾವು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ಯಾಕಂದರೆ ಬ್ರೇಕ್ಫಾಸ್ಟ್ ಐದು ರೂಪಾಯಿ ಅಂದರೂ ತಮಗೆ ಅದ್ರ ಬಗ್ಗೆ ಲೆಕ್ಕ ಇಲ್ಲ. ಮತ್ತು ಹಾಸ್ಪಿಟಲ್ನಲ್ಲಿ ಸುಮಾರು ಪೇಷಂಟ್ ಬರ್ತಾರೆ, ಅವ್ರ ಜೊತೆಗೆ ಪೇಷಂಟ್ ಜೊತೆಗೆ ಬರ್ತಾರೆ ಎಲ್ಲರಿಗೆ. ಮತ್ತು ಆಟೋ ರಿಕ್ಷಾ, ಇಲ್ಲಿ ಆಟೋ ರಿಕ್ಷಾ ಇದೆ, ಗಂಜಿದೆ, ಅಟ್ಯಾಚೆ ಓಲ್ಡ್ ಗಂಜಿದೆ, ಅವ್ರು ಲೇಬರ್ಸ್ ತುಂಬ ಇರ್ತಾರೆ, ಅವರೆಲ್ಲರಿಗೆ ತುಂಬ ತುಂಬ ಇದರಿಂದ ಒಂದು ಊಟ ಸಿಗ್ತದೆ.
ಮೈಲೂರು ಕ್ರಾಸ್ ಬಗ್ಗೆ ಸರ್ ನಿಮ್ಮ ಗಮನಕ್ಕಿದೆ?
ಸರ್ ಸ್ವಲ್ಪ
ಮೈಲೂರು ಕ್ರಾಸ್ ಬಗ್ಗೆ ಗಮನಕ್ಕೆ ಇದೆ, ಆದರೂ ಸ್ವಲ್ಪ ಜನ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಅಂಗಡಿಯವರು ಮತ್ತು ಬೇರೆ ಬೇರೆ ರೀಸನ್ಲಿಂದ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ, ಅದು ಇಮಿಡಿಯೇಟ್ ಸಾಲ್ವ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಸರ್ ಸ್ವಲ್ಪ ಸಿಬ್ಬಂದಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಜನರಿಗೆ ಅನ್ನುವಂಥ ಆರೋಪ ಇದೆ.
ಅಂದರೆ ಸ್ಥಳ ಬೇರೆ
ಸಿಬ್ಬಂದಿಗಳಿಗೆ ಏನು ಹೇಳ್ತೀರಿ ಸರ್? ಕ್ವಾಲಿಟಿ ಮೇಂಟೈನಲ್ಲಿ ಇರ್ಬೋದು ಮತ್ತು ಜನರಿಗೆ ಒಳ್ಳೆ ರೀತಿಯಲ್ಲಿ.
ಇಲ್ಲ, ಊಟ ಊಟ ಸಲುವಾಗಿ ತುಂಬ ಮೇಂಟೈನ್ ಮಾಡಬೇಕಂತ ಹೇಳಿದ್ದೇನೆ. ಈಗ ಫಸ್ಟ್ ಇವತ್ತು ಫಸ್ಟ್ ಡೇ ಇದೆ, ಒಂದು ವಾರ್ನಲ್ಲಿ ಸಿಸ್ಟಮೆಟಿಕ್ ಈಗ ಟೈಮ್ ಟೇಬಲ್ ಎಲ್ಲ ಹಾಕಿದ್ದಾರೆ, ಆ ಟೈಮ್ ಟೇಬಲ್ ಪರವಾಗಿ ಸಿಗ್ಬೇಕು. ಅದರ್ವೈಸ್ ಕಂಪ್ಲೇಂಟ್ ಬಂದರೂ ಇಮಿಡಿಯೇಟ್ ಕೇಸ್ ನಾವು ಅವ್ರ ಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡಿ ಕೇಸ್ ಬುಕ್ ಮಾಡ್ತೀವಿ.
ಸರ್. ಇನ್ನೊಂದು ಸರ್, ಹಾಸ್ಪಿಟಲ್ ಕ್ಯಾಂಟೀನ್ ಆಗಿರ್ಬೋದು, ಜೊತೆ ಗಾಂಧಿ ಗಂಜ್ ಹತ್ರ ಅಲ್ಲಿ ತುಂಬ ಕೆಟ್ಟ ವಾಸನೆ ಬಾತ್ರೂಮ್ ಇದೆ, ಪಕ್ಕದಲ್ಲಿ ಬಾತ್ರೂಮ್ ಇದೆ.
ನೋ ಕಮರ್.
ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಇರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ಬಗ್ಗೆ ಹೇಳ್ತಾ ಇರೋದು. ಪಕ್ಕದಲ್ಲೇ ಬಾತ್ರೂಮ್ ಇದೆ, ಮೆಡಿ ವೇಸ್ಟ್ ಇದೆ, ವೇಸ್ಟೇಜ್ ಎಲ್ಲ ಹಾಕ್ತಾ ಇದೆ. ಅದ್ರ ಬಗ್ಗೆ ಗಪ್ಪ ಅಂದರೆ ಸ್ಮೆಲ್ ಬರ್ತಾ ಇದೆ ಅಂತಕ್ಕಂಥದ್ದು.
ಎಲ್ಲ ಸ್ಮೆಲ್ ಬರ್ತಾ ಇದೆ, ಅದ್ರ ಬಗ್ಗೆ ಏನಾದರೂ ಕ್ರಮ?
ಅದೇ ಅದ್ರ ಬಗ್ಗೆ ಈಗ ಕಮಿಷನರ್ ಜೊತೆಗೆ ಇದ್ದಾರೆ, ಮುನ್ಸಿಪಾಲ್ಟಿ ಅದ ಕಾರ್ಪೊರೇಷನ್ ಅಧ್ಯಕ್ಷ ಇದ್ದಾರೆ. ಈಗ ಡಿಸ್ಕಸ್ ಮಾಡಿ ನಾನೇ ನೋಡ್ತೀನಿ ಸ್ವಂತ ಏನಿದೆ ಅಂತ.